ಎಲ್ಲರಾದ ಒತ್ತಾಯದ ಮೇರೆಗೆ ಶ್ರೀ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ಸ್ಥಾನ ಸ್ಥಾನವನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಕೆ ಜಿ ನಮ್ಮ ಕೋಆರ್ಡಿನೇಷನ್ ಸಮಿತಿಯ ಅಧ್ಯಕ್ಷರು ಏನಿದ್ದಾರೆ ಸೋನಿಯಾ ಗಾಂಧಿ ಅವರು ಅವರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಸಂವಿಧಾನವನ್ನು ಉಳಿಸಲಿಕ್ಕೆ ರಾಹುಲ್ ಗಾಂಧಿ ದೇಶಕ್ಕೆ ಒಂದು ದೊಡ್ಡ ಫೌಂಡೇಶನ್ ನೋಡಿ ಇದರಿಂದ ಅರ್ಥ ಆಯ್ತು ಬಿ ಜೆ ಪಿ ಎಲ್ಲ ರೈತರು ವಿರೋಧಿಗಳು ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅದೆಲ್ಲ ರೈತರಿಗೆ ತೊಗ್ತದೆ ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ ಎಷ್ಟು ಸಂಕಷ್ಟದಲ್ಲಿ ಇದ್ದಾರೆ ಎಷ್ಟು ಸರ್ ಅದು ರೈತರಿಗೆ ಹೋಗಲ್ಲ ಅಂತ ಕೆಎಂ ಅಧ್ಯಕ್ಷ ಹೇಳಿದ್ದಾರೆ ಕೆ ಎಂ ಅಧ್ಯಕ್ಷ ರೂಪಾಯಿ ಮೊದಲು ಮೂರು ರೂಪಾಯಿ ಎರಡು ರೂಪಾಯಿ ಇದೆ ಎಲ್ಲ ರೈತರಿಗೂ ಪಾಲಾಗ್ತದೆ ಕೆ ಎಂ ಎಫ್ ಉಳಿಬೇಕು ಕೆ ಎಂ ಎಫ್ ಅಂದರೆ ರೈತರು ಒಗ್ಗಟ್ಟ ರೈತರಲ್ಲಿ ಇರೋದು ಯಾರು ಬೇರೆ ಯಾರು ಇಲ್ಲ ರೈತರ ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ ನನ್ನ ಪ್ರಕಾರ ಇನ್ನೂ ಜಾಸ್ತಿ ನಾನು ಹೇಳ್ತಾ ಇದ್ದೀನಲ್ಲ ಯಾರು ಬೇಕಾದ್ರೂ ಕಾಂಟ್ರವರ್ಸಿ ಮಾಡಲಿ ಯಾರು ಬೇಕಾದ್ರು ಬೈಲಿ ಬರಲಿ ಎಲ್ಲ ರೈತರು ಕೇಳಲಿ ರೈತರ ಪರಿಸ್ಥಿತಿ ಎಲ್ಲ ಎಲ್ಲ ಇದನ್ನ ಇದನ್ನ ಎಲ್ಲ ಮಾರ್ಕೊಡ್ತಾ ಇದ್ದಾರೆ ಹಸುಗಳ್ನೆಲ್ಲ ಮಾರ್ಕೊಡ್ತಾ ಇದ್ದಾರೆ ಸಾಕಾಗದೆ ಹತ್ತತ್ತು ಇಪ್ಪತ್ತು ನಿನ್ನೆ ತಾನೇ ಮಂಗಳೂರಿನ ನಮ್ಮ ಎಮ್ ಎಲ್ ಎಗಳು ಅವರೆಲ್ಲ ಸಿಕ್ಕಿದ್ರು ನಮ್ಮ ಅಶೋಕ್ ರೈ ಹೇಳ್ತಾ ಇದ್ದ ಅವ್ರ ಮನೇಲಿ ಎಷ್ಟೋ ಹಸುಗಳಿತ್ತು ಈಗ ಎರಡೆರಡು ದಿವ್ಸಿಟ್ಟಿದ್ದಾರೆ ಯಾರು ತರ್ಕೊಳಕಾಗ್ತದೆ ರೈತರಿಗೋಸ್ಕರ ಬಿಜೆಪಿಯವರ ರೈತರ ವಿರೋಧಿ ಧೋರಣೆ ಇದರಿಂದ ಹೆಚ್ಚು ಕಾಣ್ತಾ ಇದೆ ಅವರೇ ಒತ್ತಾಯ ಮಾಡಬೇಕಾಯ್ತು ಅಮೂಲ್ಯಲ್ಲಿ ಎಷ್ಟಿದೆ ಮಹಾರಾಷ್ಟ್ರಲ್ಲಿದೆ ಎಷ್ಟಿದೆ ಬೇರೆ ರಾಜ್ಯದಲ್ಲಿ ಎಷ್ಟಿದೆ ಫಸ್ಟು ಅದನ್ನು ತಂದು ನೋಡಲಿ ಫಸ್ಟು ರೈತರು ಬದುಕುವಂಥ ಕೆಲಸ ಮಾಡಲಿ